ನಗಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರ್ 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 ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ಏರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ. ಹಾಡ ಹಾಡೋಗಿನಿ ರಾಮ ಮಾಮರ ಕೋಗಿಲೆ ನಾಚುವ ಗಾಯಕ ಇವ ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿ ನಿಂತ ಗಾಯಕ ಲೋಕದ ಪ್ರೀತಿಯ ನಾಯಕ ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ. ಮೈಸೂರಿನಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ಹುಕ್ಕ ಯಮಕಂಟಿಯಲ್ಲೂ ಎಲ್ಲೋದಿಲ್ಲ ಇವನನ್ನ ಇವನ್ನ ಈಗ ಜಮಾನ. ಹೊತ್ತಿನ ಗುರಿಯನ್ನ ಮುತ್ತಿದ ಸುಂದರ ಜನರ ನಾಡಿ ತುಡಿತ ಮಿಡಿತ ಕಂಡು ಹಿಡಿದ ಜಾದುಗಾರ ನನಸ ನನಸ ಮಾಡಿದವನು ಕರುನಾಡಿನ ಕನಸುಗಾರ.
ನಮ್ಮವನು ನಮ್ಮವನು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
ಈ ಹನ್ನೊಂದನೇ ಕ್ಯಾಂಪ್ ಬಗ್ಗೆ ಏನ್ ಬೇರೆ ವಿನೂತನ ಇರುತ್ತೆ ಸರ್?
ಎಲ್ಲ ಕಡೆ ನಾವು ಆಯುರ್ವೇದಿಕ್ ಮಾಡ್ತಾ ಇದೀವಿ, ಕಣ್ಣಿನ ತಪಾಸಣೆ ಮಾಡ್ತೀವಿ, ಸ್ಪೆಕ್ಸ್ ಮತ್ತು ಆಪರೇಷನ್ ಎಲ್ಲ ಉಚಿತ ಮಾಡ್ತಾ ಇದೀವಲ್ವಾ, ಅದರಿಂದ ನಮ್ಗೇನಿಲ್ಲ. ಜನರುಗಳು ಬರ್ತಾ ಇದ್ದಾರೆ, ನನಗೆ ಫುಲ್ ಮನಸ್ಸು ಸಂತೋಷ ಆಗ್ತಾ ಇದೆ.
ಸರ್, ಮುಂದಿನ ದಿನಗಳಲ್ಲಿ ರಾಜಕೀಯ ಬರ್ಬೇಕನ್ನೋ ಉದ್ದೇಶದಿಂದ ಏನಾದ್ರು ಮಾಡ್ತಾ ಇದ್ದೀರಾ
ಇನ್ನೂ ಸ್ವಲ್ಪ ಉದ್ದೇಶ ಇಲ್ಲ, ಇವಾಗ ನಾನು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಫ್ಯೂಚರ್ ನೋಡೋಣ ಅದ್ ಬಗ್ಗೆ.
ಸರ್? ಇವಲ್ಲಿ ಕಡು ಬಡವರೇ ರಾಜಾಜಿನಗರ ಭಾಗದಲ್ಲಿ ಇರೋದು.
ಹೌದು,
ಕಡು ಬಡವರಿಗೆ ಶಾಸಕರು ಕೈಗೆ ಸಿಗಲ್ಲ, ಮತ್ತೆ ಕಾರ್ಪೊರೇಟರ್ಗಳು ಕೈ ಸಿಗಲ್ಲ. ಇವತ್ತು ಕೋ ಮದನ್ ಅವರು ಈ ಭಾಗದಲ್ಲಿ
ಬೇರೆಯವ್ರದ್ದು ಅವ್ರದ್ದು ಇವ್ರದ್ದು ಕತೆ ಅವಶ್ಯಕತೆ ಇಲ್ಲ ನಮ್ಗೆ.
ಅವಶ್ಯಕತೆ ಇಲ್ಲ.
ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ನಾನು ಹುಟ್ಟಿದ ಸ್ಥಳದ ಮಾಡ್ತಾ ಸಂತೋಷವಾಗಿ ಮಾಡ್ತಾ ಇದ್ದೀನಿ.
ಸರ್, ಇದು ಯಾಕೆ ಈ ಸಮಾಜಮುಖಿ ಕೆಲಸಗಳು?
ನಾವಿಲ್ಲಿ ಸುಮಾರು ವರ್ಷ ಅಂತ ಮಾಡ್ತಾ ಇದ್ದೀವಿ, ಬೇರೆ ಕಡೆಯಿಂದ ಮಾಡ್ತಾ, ಇವಾಗ ನಮ್ಮ ಏರಿಯಾದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿನ ಜನತೆಗೆ ಏನ್ ಹೇಳ್ತೀರಾ ಸರ್?
ಎಲ್ಲಾರು ಬಂದು ಹೋಗ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ. ಎಲ್ಲಾರು ಇನ್ನೂ ಬರೋ ಕ್ಯಾಂಪ್ಗೆಲ್ಲ ಬಂದು ನೆಕ್ಸ್ಟ್ ಬೇರೆ ದೊಡ್ಡ ಕ್ಯಾಂಪ್ ಮಾಡ್ತಾ ಇದ್ದೀನಿ ಫೆಬ್ರವರಿನಲ್ಲಿ, ಅವಾಗ ಇನ್ನೂ ಜನ ಸೇರ್ತಾರೆ.
ಸರ್, ಇಲ್ಲಿ ಇವಾಗ ಹನ್ನೊಂದು ಕ್ಯಾಂಪ್ ಮಾಡಿದ್ದೀರಾ, ಜಾಸ್ತಿ ಕಾಯಿಲೆ ಏನ್ ಕಂಡು ಬರ್ತಾ ಇದೆ ಸರ್?
ಕಣ್ಣದ ಆಪರೇಷನ್ ಮೋದಿನಲ್ಲಿ ಸುಮಾರು ಒಂದು ಆರ್ನೂರು ಜನಕ್ಕೆ ಆಪರೇಷನ್ ಆಗಿದೆ, ಎರಡ್ ಸಾವಿರ ಜನಕ್ಕೆ ಸ್ಪೆಕ್ಸ್ ಕೊಟ್ಟಿದ್ದಾರೆ. ಇನ್ನೂ ಇವತ್ತು ಎಷ್ಟು ಜನ ಆಗ್ತಾರೆ ನೋಡ್ಬೇಕು ಸಾಯಂಕಾಲ ಒಳಗಡೆ.
ಹನ್ನೊಂದನೇದು ಕ್ಯಾಂಪ್ ಮಾಡ್ತಾ ಇದ್ದಾರೆ. ನಾನು ಮೂರನೇದು ನಾಲ್ಕನೇದಕ್ಕೋ ಬಂದಿದ್ದೀನಿ ಇದು. ಮತ್ತೆ ಎಸ್ ಕೆ ಗ್ರೂಪ್ಸಿನ ಮಾಲೀಕರಾದಂಥ ಕೋಮದನ್ನು ಹಾಗೂ ಅವ್ರ ಸ್ನೇಹಿತರು, ಅವ್ರ ಕುಟುಂಬ ವರ್ಗದವರು ಸಂಪೂರ್ಣವಾಗಿ ಸಮಾಜಕ್ಕೆ ಏನು ಒಂದು ಕಡು ಬಡವರಿಗೆ ತಲುಪತಕ್ಕಂಥ ಒಂದು ಉಚಿತ ತಪಾಸಣೆ ಕಾರ್ಯಕ್ರಮ, ಏನಂದ್ರೆ ನಮ್ಮ health checkup, free health checkup ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ನಮಗೆ ಹೆಮ್ಮೆಯ ವಿಷಯ. ಮುಂದಿನ ದಿನಗಳಲ್ಲಿ ಇವ್ರಿಗಿನ್ನ ಹೆಚ್ಚಿನ ಶಕ್ತಿ ಕೊಡ್ಲಿ ಭಗವಂತ. ನಾವೆಲ್ಲ ಅವ್ರ ಜೊತೆಲಿ ಇರ್ತೀವಿ. ಇಂಥ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ದೊಡ್ಡ ರೀತಿಯಲ್ಲಿ ಮಾಡಲಿ. ನಾವು ಯಾವತ್ತೂ ಅವ್ರ ಜೊತೆಲಿ ಇರ್ತೀನಿ. ನಮ್ಮ ಸ್ಥಳೀಯ ಮುಖಂಡರೆಲ್ಲ ಬಂದಿದ್ದಾರೆ, ನಾವು ಯಾವತ್ತೂ ಅವ್ರನ್ನ ಅವ್ರ ಕೈ ಜೊತೆಲಿ ಇರ್ತೀವಿ ಅಂತೇಳಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ಥರ ಸಹಕಾರ ಬೇಕಾದ್ರೂ ನಾವು ನಿಮ್ಮ ಜೊತೆಲಿ ಇರ್ತೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಇವರು ಸಮಾಜ ಸೇವೆ ಮಾಡಲಿಕ್ಕೆ ಭಗವಂತ ಇನ್ನೂ ಒಳ್ಳೆ ಶಕ್ತಿ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು
ಸರ್, ಅನೇಕ ಶಾಸಕರು ಈ ತರ ಸಮಾಜ ಸೇವೆ ಕಾರ್ಯಕ್ರಮ ಮಾಡಲ್ಲ, ಕಾರ್ಪೊರೇಟರ್ ಸಹ ಮಾಡಲ್ಲ. ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾರೆ ಶಿವ ಅವರೇ. ಇವತ್ತು ನೋಡಿ, ರಾಜಾಜಿನಗರ ಪ್ರದೇಶ ಅಂದ್ರೆ ಈ ಭಾಗ ನೈಂಟಿ ಸಿಕ್ಸ್ ಅಂದ್ರೆ ಕಡು ಬಡವು, ನೈಂಟಿ ಸೆವೆನ್, ನೈಂಟಿ ಫೈವ್ ಈ ಏರಿಯಾ ಏರಿಯಾಗಳು. ಆದ್ರೆ ಸಮಸ್ಯೆ
ಈಗ ಕೋಮದನ್ನು ನೋಡಿ ಅವ್ರು ಎಲ್ಲ ಎಲ್ಲ ರೀತಿಯ ಅರ್ಹರಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ್ದಾನ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡ್ರೆ ಬಿ ಫಾರಂ ಕೊಡ್ಲಿ ಕೊಡ್ದಿರ ಇರಲಿ, ಅವರು ಬೇಕಾದ್ರೆ ಏನೋ ಇಂಡಿಪೆಂಡೆಂಟ್ ಆಗಿ ನಿಂತ್ರು ಇವತ್ತೇನು ಸಮಾಜಕ್ಕೆ ಸೇವೆ ಮಾಡಿದ್ದಾರೆ, ಇವತ್ತೆಲ್ಲ ನೋಡ್ತಾ ಇದ್ದಾರೆ ಯಾರ್ಯಾರು ಬಂದಿದ್ದಾರೆ ಇಲ್ಲಿ ತಪಾಸಣೆಗೆ, ಅವರೆಲ್ಲ ಕೈ ಹಿಡಿತಾರೆ ಮುಂದಿನ ದಿನಗಳಲ್ಲಿ ಅಂತ ನಾವು ಹೇಳ್ಬೋದು.
ನಡೀತಾ ಇದೆ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ
ಸರ್? ಕಣ್ಣಿಂದು ಪರೀಕ್ಷೆ ಮಾಡಕ್ಕೆ ಬಂದಿದ್ದೀವಿ, ಚೆಂದಾಗಿ ನೋಡ್ತಾರೆ ಅಂದ್ಬಿಟ್ಟು ಬಂದಿದ್ದೀವಿ.
ಕಣ್ಣು ಒಂದೇನಾ ಬೇರೆ ಏನಾದ್ರು ಪ್ರಾಬ್ಲಮ್?
ಕಣ್ಣು ಒಂದೇ ಅಮ್ಮ.
ಎಲ್ಲಿಂದ ಬಂದ?
ಸರ್, ಎಸ್ ಕೆ ಗ್ರೂಪ್ ಬಂದ್ಬಿಟ್ಟು ಒಂದು ಒಳ್ಳೆ ಇದು ಸಜೆಷನ್ ತಗೋಬಿಟ್ಟಿದ್ದಾರೆ. ಹಂಗಾಗಿ ಅವ್ರು ಬಂದ್ಬಿಟ್ಟು ಹೆಲ್ತ್ ಕ್ಯಾಂಪಿಂದ ಕ ಐ ಟೆಸ್ಟಿಂದ ಎಲ್ಲನೂ ಬಂದ್ಬಿಟ್ಟು ಪ್ರತಿ ತಿಂಗಳು ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರು ಮಾಡೋದ್ರಿಂದ ಅವರು ದೇವರು ಅವ್ರಿಗೆ ಒಳ್ಳೇದು ಮಾಡ್ಬೇಕು ಅಂದ್ಬಿಟ್ಟು ನಾವು ಭಾವಿಸ್ತಾ ಇದ್ದೀವಿ. ಇನ್ನೂ ಅವರು ಇನ್ನೂ ಹಲವಾರು ಕೆಲಸಗಳನ್ನು ಅವರು ನಡ್ಸ್ಕೊಡ್ಬೇಕಂತ ಅವ್ರ ಹತ್ರ ನಾವು ಬೇಡ್ಕೊಳ್ತಾ ಇದ್ದೀವಿ ಸರ್.
ನೀರು ಸೋರ್ತಾ ಇದೆ, ಮೈಯೆಲ್ಲ ಸ್ಕಿನ್ನು ಪ್ರಾಬ್ಲಮ್.
ಹಾ, Skin problem.
ಹ್ಞೂ
ಮತ್ತೆ ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಅವರೇ ಹೇಳಿದ್ರು.
ಅವರೇ ಹೇಳಿದ್ರ? ಈ ಮುಂಚೆ ಎಲ್ಲಾನ ಹೋಗಿದ್ರಾ?
ಅಲ್ಲಿ ಮುಂಚೆ ಅಲ್ಲಿ ಕ್ಯಾಂಪ್ ಹಾಕಿದ್ರಲ್ಲ, ಅಲ್ಲಿ ಹೋಗಿದ್ದು.
ಹಾ, ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಕಿಟ್ಟಿ ಆಫೀಸ್ ಪಕ್ಕದಲ್ಲಿ.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ? ಶುಗರು, ಬಿ ಪಿ ಬೇರೆ ಮಾತ್ರೆ ತಗೋತಾ ಇದ್ದೀರಾ?
ಶುಗರ್ ಇದೆ, ಶುಗರ್ ಮಾತ್ರೆ ತಗೊಂತೀವಿ.
ಸ್ವಲ್ಪ ಬೇರೆ ಎಲ್ಲ ಶುಗರ್ ಮಾತ್ರ.
ಶುಗರ್ ಒಂದೇನಾ ಬೇರೆ ಏನಾದ್ರು? ಬೇರೆ ಏನಿಲ್ಲ.
ಹಾಂ,
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ನಮ್ಮ ಫ್ರೆಂಡ್ ಹೇಳಿದ್ರು.
ಈ ಮುಂಚೆ ಎಲ್ಲಾನ ಹೋಗಿದ್ರಾ?
ಮಾಡ್ದೆ, ಇದು ಟೆಸ್ಟ್ ಮಾಡಿದ್ದೀನಿ, ಸ್ವಲ್ಪ ಶುಗರ್ ಇದೆ, ಅದಕ್ಕೆ ನೋಡೋಣ.
ಹಾ, ಹೌದಾ? ಓಕೆ, thank you.
ಕಣ್ಣು ಚೆಕ್ ಮಾಡ್ಬೇಕು.
ಕಣ್ ಚೆಕ್ ಕಣ್ಣು ಒಂದೇನಾ ಬೇರೆ ಏನಾದ್ರು ಪ್ರಾಬ್ಲಮ್ ಇದೆ?
ಬೇರೆ ಏನಿಲ್ಲ, ಕಣ್ಣು ಒಂದೇ.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ನಮ್ಮ ಜೊತೆಲಿ ಕೆಲಸ ಮಾತ್ರ ಅವ್ರು ಹೇಳಿದ್ರು.
ಹೌದು. ಈ ಮುಂಚೆ ಎಲ್ಲಾನ ಹೋಗಿದ್ರಾ?
ಇಲ್ಲ, ಇದೆ ಫಸ್ಟ್.
ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ? ಓಕೆ.
ವಾರ್ಡ್ ನಂಬರ್ ತೊಂಬತ್ತಾರು ದಯಾನಂದ ನಗರಲ್ಲಿ I checkup ನಡೀತಾ ಇದೆ. ಫುಲ್ ಬಾಡಿ ಚೆಕಪ್ ನಡೀತಾ ಇದೆ ಇಲ್ಲಿ. ಇವರು ಮದನ್ ಅಂತ ಅವರು ಇದನ್ನ ನಡೆಸ್ತಾ ಇದ್ದಾರೆ. ಇವತ್ತು ಎ- ಎಲ್ರಿಗೂ ಉಚಿತವಾಗಿ ಚೆಕಪ್ ಮಾಡಿಸ್ತಾ ಇವ್ರೆ. ಬರೋರು ಬಂದು ಚೆಕಪ್ ಮಾಡಿಸ್ಕೋಬೋದು.
ನಿಮ್ಗೇನ್ ಸಮಸ್ಯೆ ಇದೆ?
ನಮ್ಮದು ಬಿ ಪಿ ಶುಗರು ಮತ್ತು ಕಣ್ಣಿನ ಪ್ರಾಬ್ಲಮ್ ಇದೆ, ಅದನ್ನು ಚೆಕ್ ಮಾಡಕ್ಕೆ ಬಂದಿದ್ದೀನಿ ನಾನು. ಸೇವೆಗಳು செய்ಯೋರು ನಿಜವಾಗ್ಲೂ ಖಂಡಿತ ನಾಳೆ ನಮ್ಗೆ ಒಳ್ಳೇದೇ ಮಾಡ್ತಾರೆ ಹೊರತು ಅದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ. ಯಾಕಂದರೆ ಬರಕ್ಕೆ ಮುಂಚೆನೇ ಇಂಥ ಕೆಲಸ ಮಾಡೋರು ಬಂದ ಮೇಲೆ ಅವರು ಯೋಚನೆ ಮಾಡ್ತಾರೆ, ನಮ್ಮ ಜನಗಳು ನಮ್ಮನ್ನ ಇದು ಮಾಡಿದ್ದಾರೆ, ಪ್ರೀತಿ ಮಾಡಿ ನಮ್ಮನ್ನ ಆಯ್ಕೆ ಮಾಡವ್ರೆ, ಅಂಥವ್ರನ್ನ ನಾವು ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊತಾರೆ.
ರಾಮಚಂದ್ರಪುರ.
ರಾಜನ್.
ರಾಜನ್, ಏನ್ ಸಮಸ್ಯೆ?
ಮೈಕ್ರಾನ್ ಅದು ಅದು ಗೊತ್ತಾಗ್ತಾ ಇಲ್ಲ, ಅದೇ ಚಿಕ್ಕ ಚಿಕ್ಕ ಇದು ಅಲ್ಲ, ಅದಕ್ಕೆ I testing, ಆಮೇಲೆ ಜಾಂಡೀಸ್ ಇದೆಯಾ ಅಂತ ಚೆಕ್ ಮಾಡ್ಬೇಕಂತ ಬಂದಿದ್ದೀನಿ.
ಹಾ, ಬೇರೆ ಇದಕ್ಕೆ ಮುಂಚೆ ಎಲ್ಲಾದ್ರು ಚೆಕ್ ಮಾಡಿಸಿದ್ರಾ?
ಇಲ್ಲ, ಇದಕ್ಕೆ ಮುಂಚೆ ಬಂದ್ಬಿಟ್ಟು ಐ ಇದು ಮಾಡಿದ್ದೀನಿ, ಮತ್ತೆ ಬಂದಿದ್ದೀನಿ.
ನಮ್ಮ ಮನೆ ಇರೋದು ಪಕ್ಕದಲ್ಲಿ ಹಸುಗಳು ಕಟ್ತಾರಲ್ಲ ಅಲ್ಲ.
ಓಕೆ, ಹಾ ಹೌದು. ಏನ್ ಪ್ರಾಬ್ಲಮ್ ಇದೆ ಯಜಮಾನ್ರೆ?
Health problem,
health problem. ಏನ್ ಪ್ರಾಬ್ಲಮ್ ಇದೆ ಹೆಲ್ತ್?
ಶುಗರ್.
ಶುಗರು. ಬೇರೆ ಹಾಸ್ಪಿಟಲ್ ಚೆಕ್ ಮಾಡಿಸಿದೀರಾ ಇದಕ್ಕೆ ಮುಂಚೆ?
ಇಲ್ಲ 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 ಇಲ್ಲ.
ಮಣಿ.
ಹೌದಾ? ಏನಾಗಿದೆ?
ಶುಗರು, ಬಿ ಪಿ, ಕಣ್ಣು ಕಾಣಿಸಲ್ಲ.
ಇಲ್ಲಿಗೆ ಹೋಗ್ಬೇಕಂತ ಯಾರು ಹೇಳಿದ್ರು?
ನೋಟಿಸ್ ಅವರೇ ಕೊಟ್ಟಿದ್ರು, ಎಸ್ ಕೆ ಗ್ರೂಪು ಅವರೇ ಮೊನ್ನೆ ಕೊಟ್ಟಿದ್ರು.
ಅವರೇ. ಹೌದಾ?
ನೋಡಿದ್ರು, ಇವತ್ತು ಒಂಬತ್ತು ಗಂಟೆಗೆ ಬನ್ನಿ ಅಂದರು, ಅದಕ್ಕೆ ಬಂದಿರೋದು.
ಬೇರೆ
ಇಲ್ಲ, ಇದೇ ನೋಡಬೇಕಾಗಿತ್ತು. ಇದೇ ಎಂಬತ್ತು ಆರು ವಯಸ್ಸು ಆಯಿತು. ಹೇಳಿದ್ರು ಸು ಒಂಥರ ಸುಸ್ತಾಗ್ತದೆ. ಆವಾಗನೇ ತಿಳ್ಕೊಂಡೆ ಏನೋ ಶುಗರ್ ಬಿ ಪಿ ಇರಬೇಕು ಅಂದ್ಬಿಟ್ಟು, ಅದಕ್ಕೆ ಚೆಕಪ್ ಮಾಡಲ್ಲ ಅಂದರು.
ಬೇರೆ ಹಾಸ್ಪಿಟಲ್ ಎಲ್ಲಾದ್ರೂ ಚೆಕ್ ಮಾಡಿಸಿದೀರಾ?
ಹಾಂ,
ಬೇರೆ ಹಾಸ್ಪಿಟಲ್ ಚೆಕ್ ಮಾಡಿಸಿದೀರಾ?
ಇಲ್ಲ, ಎಲ್ಲಿ ಹೋಗಲಿಲ್ಲ, ಇದೇ ಮೊದಲು.